ದಕ್ಷಿಣ ಕಾಶ್ಮೀರ ಭಾರತದ ಸ್ವಿಟ್ಜರ್ಲ್ಯಾಂಡ್ ಎಂಬ ಹೆಗ್ಗಳಿಕೆಯ Kodagu ಜಿಲ್ಲೆಯ ರಮಣೀಯ ಪ್ರವಾಸಿ ತಾಣಗಳನ್ನು ಕಣ್ತುಂಬಿಕೊಳ್ಳಲು ಜಿಲ್ಲೆಗೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡುತ್ತಾರೆ. ವಾರಾಂತ್ಯದ ರಜೆಯಲ್ಲಂತೂ ಕೊಡಗಿನ ಪ್ರವಾಸಿ ತಾಣಗಳು ಪ್ರವಾಸಿಗರಿಂದ ಗಿಜಿಗುಡುವುದು ಸಾಮಾನ್ಯ. ಕಳೆದ ವರ್ಷ ಸುಮಾರು ನಲವತ್ತಾರು ಲಕ್ಷ ಪ್ರವಾಸಿಗರು ಜಿಲ್ಲೆಗೆ ಭೇಟಿ ನೀಡಿದ್ರೆ, ಕಳೆದ ವರ್ಷ ಜನವರಿಯಿಂದ ಜುಲೈ ತಿಂಗಳವರೆಗೆ ಇಪ್ಪತ್ತೆರಡು ಲಕ್ಷ ಪ್ರವಾಸಿಗರು ಕೊಡಗಿನ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದ್ರು. ಆದ್ರೆ ಈ ವರ್ಷ ಜನವರಿಯಿಂದ ಜುಲೈ ತಿಂಗಳವರೆಗೆ ಹದಿನೈದು ಲಕ್ಷ ಪ್ರವಾಸಿಗರು ಜಿಲ್ಲೆಗೆ ಭೇಟಿ ನೀಡಿದ್ದು, ಕಳೆದ ವರ್ಷದ ಈ ಅವಧಿಗೆ ಹೋಲಿಸಿದಲ್ಲಿ ಸುಮಾರು ಎಂಟು ಲಕ್ಷ ಪ್ರವಾಸಿಗರು ಕಡಿಮೆಯಾಗಿದ್ದಾರೆ. ಅದರಲ್ಲೂ ಮಳೆಗಾಲದ ಹಿನ್ನೆಲೆಯಲ್ಲಿ ಪ್ರವಾಸಿಗರ ಸಂಖ್ಯೆ ಸುಮಾರು ಎರಡು ಲಕ್ಷ ಕಡಿಮೆಯಾಗಿದೆ. ಆದರೆ ಆಗಸ್ಟ್ ತಿಂಗಳಿನಲ್ಲಿ ಕೊಡಗಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಿರುವುದು ಪ್ರವಾಸೋದ್ಯಮ ಚಟುವಟಿಕೆ ಗರಿಗೆದರುವಂತೆ ಮಾಡಿದೆ. ಆಗಸ್ಟ್ ಹದಿನಾರರಿಂದ ಇಪ್ಪತ್ತರವರೆಗೆ ಜಿಲ್ಲೆಯ ಹೋಂಸ್ಟೇಗಳು, ರೆಸಾರ್ಟ್ಗಳು ಪ್ರವಾಸಿಗರಿಂದ ತುಂಬಿ ಹೋಗಿದ್ವು. ಕೊಡಗಿನ ಪ್ರವಾಸೋದ್ಯಮವನ್ನು ಇನ್ನಷ್ಟು ಉತ್ತೇಜನಗೊಳಿಸುವ ನಿಟ್ಟಿನಲ್ಲಿ ಪ್ರವಾಸೋದ್ಯಮ ಇಲಾಖೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಪ್ರವಾಸಿ ಉತ್ಸವ, ಟೂರಿಸಂ ಡೇ, ಮೊಬೈಲ್ ಟೂರಿಸಂ, ಶೂನ್ಯ ತ್ಯಾಜ್ಯ ಪ್ರವಾಸ, ಹಾಡಿ ಪ್ರವಾಸ, ಕೊಡಗಿನ ಪ್ರವಾಸಿ ತಾಣಗಳ ಬಗ್ಗೆ, ಹೋಂಸ್ಟೇ, ರೆಸಾರ್ಟ್ಗಳು, ಹೋಟೆಲ್ಗಳ ಬಗ್ಗೆ ಪ್ರವಾಸಿಗರಿಗೆ ಮಾಹಿತಿ ನೀಡುವ ವೆಬ್ಸೈಟ್, ಆಪ್ ಬಿಡುಗಡೆ, ಸೆಪ್ಟೆಂಬರ್ ಇಪ್ಪತ್ತೇಳರಂದು ಕೊಡಗಿನ ಪ್ರವಾಸಿ ತಾಣಗಳ ಲೋಗೋ ಬಿಡುಗಡೆ ಪ್ರವಾಸೋದ್ಯಮ ಇಲಾಖೆ ಮುಂದಾಗಿದೆ. ಈ ಕುರಿತು ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರಾದ ಅನಿತಾ ಭಾಸ್ಕರ್ ಅವರು ಟಿವಿ ಒನ್ನೊಂದಿಗೆ ಮಾತನಾಡಿ, ಜಿಲ್ಲೆಗೆ ಪ್ರವಾಸಿಗರನ್ನು ಆಕರ್ಷಿಸುವ ಸಲುವಾಗಿ ಇಲಾಖೆಯಿಂದ ಸೆಪ್ಟೆಂಬರ್ ತಿಂಗಳಿನಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರವಾಸಿ ಉತ್ಸವ, ಟೂರಿಸಂ ಡೇ, ಮೊಬೈಲ್ ಟೂರಿಸಂ, ಶೂನ್ಯ ತ್ಯಾಜ್ಯ ಪ್ರವಾಸ, ಹಾಡಿ ಪ್ರವಾಸ ಹಾಗೂ ವೆಬ್ಸೈಟ್, ಆಪ್ ಬಿಡುಗಡೆ, ಲೋಗೋ ಅನಾವರಣಗೊಳಿಸಲು ಸಿದ್ಧತೆ ಕೈಗೊಳ್ಳಲಾಗಿದೆ ಎಂದರಲ್ಲದೆ, ಕೊಡಗಿನ ಪ್ರವಾಸಿ ತಾಣಗಳ ಬಗ್ಗೆ ಅಭಿವೃದ್ಧಿಗೆ ಪೂರಕವಾಗಿ ಇಲಾಖೆ ವತಿಯಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು.
ನಮಗೆ ಜನ್ವರಿಯಿಂದ ಜುಲೈ ತನಕ ಇಪ್ಪತ್ತೆರಡು ಲಕ್ಷ ಟೂರಿಸ್ಟ್ ಫುಟ್ಫಾಲ್ ಇತ್ತು. ಆದರೆ ಈ ವರ್ಷ ಹದಿಮೂರು ಲಕ್ಷ ಮಾತ್ರ. ಅಂದರೆ ಒಂದು ಎಂಟು ಲಕ್ಷದಷ್ಟು ಜನ ಆರು ಏಳು ತಿಂಗಳಲ್ಲಿ ಕಡಿಮೆ ಆಗಿದ್ದರು. ಮಳೆಗಾಲದಲ್ಲಿ ಸುಮಾರು ಎರಡು ಲಕ್ಷ ಜನ ಟೂರಿಸ್ಟ್ ಫುಟ್ಫಾಲ್ ಕಡಿಮೆ ಆಗಿದ್ದರು. ವಯನಾಡು ದುರಂತದಿಂದ ಸ್ವಲ್ಪ ಆಫ್ಟರ್ ಎಫೆಕ್ಟು ನಮ್ಮ Kodagu Kodagu ಮೇಲೂ ಇತ್ತು. ಆದರೆ ಈಗ ಒಂದು ಹೊಸದಾಗಿ ಏನಂತ ಹೇಳಿದ್ರೆ, ಕಳೆದ ಒಂದು ಹದಿನೈದು ದಿನದಿಂದ there's a growing trend of tourism in Kodagu. ಸಾಕಷ್ಟು ಪ್ರವಾಸಿಗರು ಬರ್ತಾ ಇದ್ದಾರೆ. ಕಳೆದ ಹದಿನೈದನೇ ತಾರೀಕಿಂದ, ಆಗಸ್ಟ್ ಹದಿನೈದರಿಂದ ಆ ನಾಲ್ಕು ದಿನದಲ್ಲಂತೂ ಎಲ್ಲ ಹೋಮ್ ಸ್ಟೇಸು ಫುಲ್ ಆಗಿತ್ತು. ಆ ಮಾನ್ಸೂನ್ ಈ ಸರಿ ತುಂಬ ಚೆನ್ನಾಗಿತ್ತು, ಒಳ್ಳೆ ಮಳೆ ಬಂದಿದೆ ಈ ಸರಿ. ವಾತಾವರಣ ಸಹ ತುಂಬ ಚೆನ್ನಾಗಿದೆ ಕೊಡಗಲ್ಲಿ.
It is such called the land of misty hills ಅಂತ, ಸ್ಕಾಟ್ಲ್ಯಾಂಡ್ ಆಫ್ ಇಂಡಿಯಾ ಅಂತ ಸಹ ನಾವು ನಮ್ಮ ಕೊಡಗನ್ನು ಹೇಳ್ತೀವಿ. ಈ ವರ್ಷದಲ್ಲಿ ಈಗ ಈಗಾಗಲೇ ಸಾಕಷ್ಟು ಟೂರಿಸ್ಟು ಬರ್ತಾ ಇದ್ದಾರೆ. ಹಾಗಾಗಿ ಕಡಿಮೆ ಆಗತ್ತೆ ಅಂತ, ಕಡಿಮೆ ಇದೆ ಅಥವಾ ಕಡಿಮೆ ಆಗ್ಬೋದು ಅಂತ ಏನೂ ಟ್ರೆಂಡ್ ಇಲ್ಲ ಅನಿಸುತ್ತೆ. ಅಂದರೆ ನಮ್ಮ ಕೊಡಗಲ್ಲಿ ಟೂರಿಸ್ಟ್ ಸೀಸನ್ ಸ್ಟಾರ್ಟ್ ಆಗೋದನ್ನೇ ಆಗಸ್ಟ್, ಮಿಡ್ ಆಗಸ್ಟಿಂದ ಹೆಚ್ಚಿಗೆ ಸೆಪ್ಟೆಂಬರು, ಅಕ್ಟೋಬರು ಅಂದರೆ ದಸರಾ ಸೀಸನಲ್ಲಿ ಹೆಚ್ಚಿಗೆ ಆಗ್ತದೆ. ಡಿಸೆಂಬರ್, ಜಾನ್ವರಿಯಲ್ಲಂತೂ ಪೂರ್ತಿ, ಫೆಬ್ರವರಿ ತನಕ ಅದೇ ಅದೇ ಟ್ರೆಂಡ್ ಮುಂದುವರಿಯುತ್ತೆ. ಅದಕ್ಕೆ ಪೂರಕವಾಗಿ ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ಈ ಸರಿ ಬೇರೆ ಬೇರೆ ಕ್ಯಾಂಪೇನ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಝೀರೋ ವೇಸ್ಟ್ ಟ್ರಾವೆಲ್ ಅಂತ ಇದೊಂದು ಎಕಲಾಜಿಕಲಿ ತುಂಬ ಸೆನ್ಸಿಟಿವ್ ಝೋನ್ ಆಗಿರೋದ್ರಿಂದ ರೆಸ್ಪಾನ್ಸಿಬಲ್ ಟೂರಿಸಮ್ನ ನಾವು ಕೊಡಗಲ್ಲಿ ಪ್ರಮೋಟ್ ಮಾಡ್ತೇವೆ. ಅಂದರೆ ಝೀರೋ ವೇಸ್ಟ್ ಟ್ರಾವೆಲ್ ಅಂತ ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಅಂತ ಹೇಳಿದರೆ ಶೂನ್ಯ ತ್ಯಾಜ್ಯ ಪ್ರವಾಸ ಅಂತ. ಇಲ್ಲಿಗೆ ಬರುವಂಥ ನಮ್ಮ ಪ್ರವಾಸಿಗರು ಯಾವುದೇ ಪ್ಲಾಸ್ಟಿಕ್ ಆಗಲಿ, ಬಾಟಲ್ಸ್ ಆಗಲಿ ಯಾವುದನ್ನೂ ಇಲ್ಲಿ ಬಿಟ್ಟು ಹೋಗಬಾರ್ದು. ಅವ್ರು ತಂದಿರುವಂಥ ಎಲ್ಲ ವೇಸ್ಟನ್ನು, ಜನ್ರೇಟ್ ಆಗುವಂಥ ವೇಸ್ಟನ್ನು ಅವರೇ ತೆಗೆದುಕೊಂಡು ಹೋಗಬೇಕು ಅನ್ನೋದೊಂದು ಕ್ಯಾಂಪೇನು. ಮತ್ತು ನಮ್ಮ ಸಸ್ಟೈನಬಲ್ ಟೂರಿಸಮ್ ಇನಿಷಿಯೇಟಿವ್ಸನ್ನು ಮಾಡಿದ್ದೀವಿ. ಅದರಲ್ಲಿ ಟ್ರಾವೆಲ್ ಫಾರ್ ಲೈಫ್ ಕ್ಯಾಂಪೇನ್ ಅಂತ ಸಹ ಮಾಡ್ತಾಯಿದ್ದೀವಿ. ಅದನ್ನು ರೇಡಿಯೋ ಜಿಂಗಲ್ಸ್ ಮಾಡುವಂಥದ್ದು. ಈಗ ಸೆಪ್ಟೆಂಬರ್ ಟ್ವೆಂಟಿ ಸೆವೆಂತು ನಮ್ಮ ವರ್ಲ್ಡ್ ಟೂರಿಸಮ್ ಡೇ ಬರ್ತಿದೆ. ಅವಾಗ ನಮ್ಮ ಕೊಡಗಿಗೆ ಒಂದು ಹೊಸದು ಒಂದು ನಾವು ವೆಬ್ಸೈಟನ್ನು ಡೆವಲಪ್ ಮಾಡಿದ್ದೀವಿ. ಅಂದರೆ ಯಾವುದೇ ಒಂದು ಜಿಲ್ಲೆ ಅಥವಾ ಒಂದು ಒಂದು ಟೂರಿಸ್ಟ್ ಸ್ಪಾಟು ಒಂದು ಗ್ಲೋಬಲ್ ಮ್ಯಾಪಲ್ಲಿ ಹೋಗಬೇಕಂದ್ರೆ ವೆಬ್ಸೈಟ್ ಇರಬೇಕಾಗತ್ತೆ, ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಬೇಕಾಗ್ತದೆ. ಹಾಗಾಗಿ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಸು ಮತ್ತು ನಾವು ವೆಬ್ಸೈಟನ್ನು ಸಹ ಈಗ ಮಾಡ್ತಾಯಿದ್ದೀವಿ. ಒಂದು ಆ್ಯಪ್ ಮಾಡೋದು ಸಹ ನಮಗೆ ಕೊಡಗಿಗೆ ಒಂದು ಒಂದು ಉದ್ದೇಶ ಇದೆ. ಅದರಿಂದ ಆ್ಯಪ್ ಒಂದು ಕ್ರಿಯೇಟ್ ಮಾಡೋದ್ರಿಂದ ಈಗ ಉಡುಪಿ ಜಿಲ್ಲೆಯಲ್ಲಿ ಅವ್ರದ್ದೇ ಆದಂಥದ್ದೊಂದು ಆ್ಯಪ್ ಇದೆ. ಅದೇ ಥರ ನಾವು ಆ್ಯಪ್ ಮಾಡಿದ್ರೆ ಬರುವಂಥ ಪ್ರವಾಸಿಗರಿಗೆ ತುಂಬ ಅನುಕೂಲ ಆಗುತ್ತೆ. ಯಾವ ಟೂರಿಸ ಟೂರಿಸ್ಟ್ ಪ್ಲೇಸಿಂದ ಎಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಇದೆ, ಅಲ್ಲಿ ಏನು ಆ್ಯಮ್ನಿಟೀಸ್ ಇದೆ, ಅಲ್ಲಿ ಹೋಗಿ ಏನು ಅವರು ನೋಡಬಹುದು ಅನ್ನೋದು ಅವ್ರಿಗೆ ಆನ್ಲೈನಲ್ಲಿ ಆ್ಯಪಲ್ಲೇ ಗೊತ್ತಾಗ್ಬಿಡುತ್ತೆ. ಮತ್ತು ಈ ವೇಸೈಡ್ ಆ್ಯಮ್ನಿಟೀಸ್ ಅಂತ ಹೇಳ್ತೀವಿ ನಾವು. ಬರುವಂಥ ದಾರಿನಲ್ಲಿ ಬರುವಂಥ ನಮ್ಮ ಟೂರಿಸ್ಟ್ಗೆ ಅಲ್ಲಿ ಅಲ್ಲಿರುವಂಥದ್ದು ಒಂದು ವೈಫೈ ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಒಂದು ರೆಸ್ಟಿಂಗ್ ಪ್ಲೇಸ್ ಇರ್ಬೋದು. ಆ ಥರ ಮಾಡೋದಕ್ಕೆ ನಾವು ಹೆಡ್ ಆಫೀಸ್ಗೆ ಅದೊಂದು ಪ್ರಪೋಸಲ್ ಕಳಿಸ್ತಾ ಇದ್ದೀವಿ. ಕೊಡಗಲ್ಲಿ ಇಪ್ಪತ್ತೆರಡು ಅತ್ಯಂತ ಸುಂದರವಾದ ಟೂರಿಸ್ಟ್ ಪ್ಲೇಸಸ್ ಇದೆ. ಆ ಇಪ್ಪತ್ತೆರಡರಲ್ಲೂ ಈಗಾಗಲೇ ನಾವೊಂದು ರೋಡ್ ಮ್ಯಾಪನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಈಗ ಇರುವಂಥ ಆ್ಯಮ್ನಿಟೀಸ್ ಏನಿದೆ, ಅದಕ್ಕೆ ಹೆಚ್ಚುವರಿಯಾಗಿ ಪೂರಕವಾಗಿ ನಾವು ಏನೇನು ಆ್ಯಮ್ನಿಟೀಸ್ನ ಪ್ರವಾಸಿಗರ ಸಂಖ್ಯೆ ಹೆಚ್ಚು ಮಾಡೋದಕ್ಕೆ ಮಾಡಬೇಕು ಅಂತ ಅದನ್ನು ಸಹ ನಾವು ಮಾಡಿ ಇದನ್ನು ಪ್ರ ಪ್ರಸ್ತಾಪನೆ ಪ್ರಸ್ತಾವನೆಗಳನ್ನು ನಾವು ನಮ್ಮ ನಿರ್ದೇಶನಾಲಯಕ್ಕೆ ಮತ್ತು ಸರ್ಕಾರಕ್ಕೆ ಕಳಿಸ್ತಾ ಇದ್ದೀವಿ. ಈ ಕೊಡಗಲ್ಲಿ ಸುಮಾರು ನಾಲ್ಕು ಸಾವಿರ ಹೋಮ್ ಸ್ಟೇಸ್ ಇದೆ. ಒಂದಕ್ಕಿಂತ ಒಂದು ಅತ್ಯಂತ ಒಳ್ಳೆ ಅವರು ಏನು ಸರ್ವಿಸ್ ಕೊಡುವಂಥದ್ದು, ಲೋಕಲ್ ಫುಡ್ ಕೊಡುವಂಥದ್ದು ಆ ಥರ ಇದೆ. ಈಗ ಅದನ್ನು ರಿಜಿಸ್ಟ್ರೇಷನ್ ಸಹ ನಾವು ಮಾಡ್ತಾಯಿದ್ದೀವಿ. ಒಳ್ಳೊಳ್ಳೆ ಹೋಟೆಲ್ಸ್ ಇದೆ, ಸ್ಟಾರ್ ಹೋಟೆಲ್ಸ್ ಇದೆ.
ಅಂದರೆ ತುಂಬ ಅತ್ಯಂತ ಏನು ಉತ್ಕೃಷ್ಟ ದರ್ಜೆಯ ಒಂದು ಸರ್ವಿಸಸನ್ನು ಕೊಡುವಂಥ ಹೋಮ್ ಸ್ಟೇಸು, ಹೋಟೆಲ್ಸು, ರೆಸಾರ್ಟ್ಸು ನಮ್ಮಲ್ಲಿದೆ. ಅದನ್ನು ಸಹ ನಾವು ನಮ್ಮ ವೆಬ್ಸೈಟಲ್ಲಿ ಪ್ರಮೋಟ್ ಮಾಡಿ ನಾವು ಕೊಡಗಲ್ಲಿ ಟೂರಿಸಮ್ನ ಉತ್ತೇಜನ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ.
T V one news, Madikeri.